ನಾನು ಆತ್ಮ, ಶಾಂತ, ಸಂಯಮಿ ಮತ್ತು ತಪಸ್ವಿನಿ. ನನ್ನ ಪ್ರತಿಯೊಂದು ಚಿಂತನೆ ಮತ್ತು ಕರ್ಮದಲ್ಲಿ ಶುದ್ಧತೆ ಇದೆ. ಯಾವಾಗ ಸಂಕಲ್ಪಗಳು ಅನುಶಾಸನದಲ್ಲಿ ಬದ್ಧವಾಗುತ್ತವೋ ಆಗ ಜೀವನವೇ ಒಂದು ತಪಸ್ಸಿನ ರೂಪವಾಗುತ್ತದೆ. ಅನುಶಾಸನ ಎಂಬುವುದು ಯಾವುದೇ ಬಂಧನವಲ್ಲ, ಅದು ಆತ್ಮದ ಸಹಜ ಶಕ್ತಿ. ಆತ್ಮಾನುಶಾಸನ ಜಾಗೃತವಾಗುವಾಗ ತಪಸ್ವಿನಿ ಆತ್ಮ ಪ್ರತಿಯೊಂದು ಸವಾಲನ್ನು ಶಾಂತಿ ಮತ್ತು ಸಹನೆಯಿಂದ ದಾಟುತ್ತದೆ. ನಾನು ಆತ್ಮ ಅನುಶಾಸನದ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ಇದು ನನ್ನ ನಿಜವಾದ ತೇಜಸ್ಸು. ಇದು ನನ್ನ ಸಹಜ ವಿಜಯ. ನಾನು ಬ್ರಹ್ಮಚಾರಿಣಿ ಅನುಶಾಸನದ ದೇವಿಯಾಗಿದ್ದೇನೆ.